ತೆಲಂಗಾಣದಲ್ಲಿ ಭಾರಿ ಅಗ್ನಿ ಅವಘಡ ಸಂಭವಿಸಿದೆ. ಈ ಅಗ್ನಿ ಅವಘಡದಲ್ಲಿ ಆರು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಮಾಹಿತಿ ಸಿಗ್ತಾ ಇದೆ. ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಆಗಿರುವಂಥ ಅಗ್ನಿಯ ಅವಘಡ ಇದು. ರಿಯಾಕ್ಟರ್ ಸ್ಫೋಟಗೊಂಡು ಬೆಂಕಿ ಇದ್ದಕ್ಕಿದ್ದ ಹಾಗೆ ಹೊತ್ಕೊಂಡಿದೆ. ಆರು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದು, ಹಲವು ಮಂದಿಗೆ ಗಾಯ ಆಗಿದೆ. ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯಲ್ಲಿ ಈ ಒಂದು ಘಟನೆ ಆಗಿದೆ. ಪಾಶಮಿಲಾರಂ ಕೈಗಾರಿಕಾ ಎಸ್ಟೇಟ್ನಲ್ಲಿ ಈ ಒಂದು ಘಟನೆ ಆಗಿದೆ. ಸ್ಫೋಟದ ಬಳಿಕ ಬೆಂಕಿ ಇದ್ದಕ್ಕಿದ್ದಾಗೆ ಅದು ಹೊತ್ಕೊಂಡಿದೆ. ಸೊ ಈಗ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿಯ ಕಡೆಯಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ತೆಲಂಗಾಣದಲ್ಲಿ ಈ ರೀತಿಯ ಭಾರಿ ಅಗ್ನಿ ದುರಂತದಲ್ಲಿ ಆರು ಮಂದಿ ಸಾವಿನ ಶಂಕೆ ವ್ಯಕ್ತವಾಗ್ತಾ ಇದೆ. ಹಲವಾರು ಮಂದಿಗೆ ಗಾಯ ಆಗಿದೆ ಅನ್ನುವಂಥದ್ದು ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಇದ್ದಕ್ಕಿದ್ದಾಗೆ ಈ ಕೆಮಿಕಲ್ ಫ್ಯಾಕ್ಟ್ರಿಯಲ್ಲಿ ಬೆಂಕಿ ಅವಘಡ ಸಂಭವಿಸಿರುವಂಥ ಹಿನ್ನೆಲೆಯಲ್ಲಿ ಸೊ ಕಾರಣ ಏನು ಅನ್ನೋದು ಈಗ ತನಿಖೆ ಆಗಬೇಕಾಗತ್ತೆ. ಸೊ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ. ರಿಯಾಕ್ಟರ್ ಸ್ಫೋಟಗೊಂಡು ಈ ರೀತಿಯಾಗಿ ಬೆಂಕಿ ಹೊತ್ಕೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಏನು ಕಾರಣ ಅಂತೇಳಿ ಆ ಸಮಯದಲ್ಲಿ ಈ ರೀತಿ ಬೆಂಕಿ ಹೊತ್ಕೊಂಡಿರುವಂಥ ಸಮಯದಲ್ಲಿ ಆ ಫ್ಯಾಕ್ಟ್ರಿಯಲ್ಲಿ ಎಷ್ಟು ಕಾರ್ಮಿಕರಿದ್ದರು ಅಂತೇಳಿ, ಎಷ್ಟು ಜನ ಕೆಲಸ ಮಾಡೋರಿದ್ದರು, ಅದರ ಬಗ್ಗೆ ಮಾಹಿತಿ ಸಿಗಬೇಕು. ಇದ್ದಕ್ಕಿದ್ದಾಗೆ ಬೆಂಕಿ ಹೊತ್ಕೊಂಡಿರುವಂಥ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಜನರಿಗೆ ಹೊರಗಡೆ ಬರೋಕ್ಕಾಗಿಲ್ಲ ಅಂತ ಅನ್ಸುತ್ತೆ. ಸೊ ಹಂಗಾಗಿ ಮೇಲ್ನೋಟಕ್ಕೆ ಆರು ಮಂದಿ ಸಾವನ್ನಪ್ಪಿರಬಹುದು ಈ ಒಂದು ಬೆಂಕಿಯ ಅವಘಡದಿಂದ ಅಂತ ಹೇಳಲಾಗ್ತಾ ಇದೆ. ಖಚಿತ ಮಾಹಿತಿ ಸಿಗಬೇಕು. ಸೊ ಹಲವು ಮಂದಿಗೆ ಗಾಯ ಆಗಿದೆ ಅನ್ನೋದು ತೆಲಂಗಾಣದಲ್ಲಿ ಆಗಿರುವಂಥ ಅಗ್ನಿಯ ದುರಂತ ಇದು. ರಿಯಾಕ್ಟರ್ ಸ್ಫೋಟಗೊಂಡು ಈ ರೀತಿಯಾಗಿ ಬೆಂಕಿ ಆವರಿಸಿಕೊಂಡಿದೆ ಅನ್ನೋದು.